ಇಲ್ಲಿ ನೋಡಿ, ನಾನು ಚಾಪರ್ ತೊಗೊಂಡಿದ್ದೀನಿ, ಅದರಲ್ಲಿ ಕ್ಯಾಬೇಜನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಕ್ಯಾಬೇಜನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಈಗ ನೋಡಿ, ಸಣ್ಣದಾಗಿಯೇ ಈಗ ನೋಡಿ ಚಾಪ್ ಮಾಡ್ಕೊಂಡ್ರಿ. ಇಲ್ಲ ನೀವು ಅಂದ್ರೆ ಸಣ್ಣದಾಗಿನೂ ಕಟ್ ಮಾಡ್ಕೋಬೋದು, ಚಾಪರ್ನಲ್ಲಿ ಬೇಗನೆ ಆಗ್ತದೆ ಅಂತ ಹೇಳಿ ನೋಡಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಟ್ ಮಾಡಿಕೊಂಡ್ರು ಅತಿ ಸಣ್ಣದಾಗಿಯೇ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೋಡಿ ಒಂದು ಸೆಟ್ ಮಾಡಿ ತೋರಿಸಿದ್ದೀನಿ ನಾನು. ಎರಡು ಬಟ್ಲಾಗಷ್ಟು ಸಣ್ಣದಾಗಿ ಕ್ಯಾಬೇಜನ್ನು ಚಾಪ್ ಮಾಡ್ಕೊಂಡೀನಿ ರೀ. ನೋಡಿ, ಅರ್ಧ ಕ್ಯಾಬೇಜನ್ನು ಹಾಕಿದ್ದೀನಿ ರೀ ನಾನು. ಇದಕ್ಕೆ ನೋಡಿ, ನಾನು ಒಂದು ಈರುಳ್ಳಿಯನ್ನು ಮತ್ತು ಕ್ಯಾರೆಟನ್ನು ಎರಡನ್ನೂ ಸೇರಿಸಿನೇ ಚಾಪ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದ್ರೆ ನೀವು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಬೋದು ರೀ. ಇಲ್ಲ ಸ್ಪ್ರಿಂಗ್ ಆನಿಯನ್ ಇತ್ತಂದ್ರೆ ಅಥವಾ ತಪ್ಪಲು ಉಳ್ಳಾಗಡ್ಡಿ ಇತ್ತಂದ್ರೆ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಇದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡ್ಕೊತೀನಿ. ಮಿಕ್ಸಿ ಜಾರಿಗೆ ಒಂದು ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಹಸಿ ಶುಂಠಿ ನೋಡಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಳು. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೀರು ಹಾಕ್ತೀನಿ, ಗ್ರೈಂಡ್ ಮಾಡಿರಿ. ನೋಡಿ, ಗ್ರೈಂಡಾಗಿ ರೆಡಿ ಆಗ್ಯದ ರೀ. ನೋಡಿ, ಇದಕ್ಕೆ ನಾನಿಲ್ಲಿ ಏನು ಮಾಡ್ತಿದ್ದೀನಿ, ಒಂದು ಅರ್ಧ ಬಟ್ಲಾಗಷ್ಟು ಕಡಲೆಬೇಳೆಯನ್ನು ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನಾನು ಒಂದು ಎರಡು ಗಂಟೆ ಮೊದಲೇ ನೆನೆಸ್ಬಿಟ್ಟು ತೊಗೊಂಡಿದ್ದೆ. ಈಗ ಇದನ್ನು ನೀರು ನೀರು ಬರೀ ನೀರನ್ನು ತೆಗೆದ್ಬಿಟ್ಟು ಬೇಳೆನ ಅಷ್ಟೇ ಹಾಕ್ತೀನಿ. ಇಲ್ಲ ನಮ್ಮ ಕಡೆ ನೆನೆಸಿರೋ ಬೇಳೆ ಇಲ್ಲ ಅಂದ್ರೆ ನೀವು ಆ ಮಸಾಲೆಯನ್ನು ಅಷ್ಟೇ ಹಾಕಿ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕಬೇಕು, ಹಾಕಿದ್ರೆ ನಡೀತದೆ ರೀ. ಈಗ ಇದನ್ನು ನೀರು ಹಾಕ್ದೇ ಅದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಫೈನ್ ಪೇಸ್ಟ್ ಥರ ಅಲ್ಲ, ನೀರು ಹಾಕಿ ನೀರು ಹಾಕ್ದೇ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊಂಡೀನಿ ನೋಡಿರಿ. ಈಗ ಈ ಮಸಾಲೆ ಏನೇನು ಮಾಡೋಣ ರೀ, ಆ ಕ್ಯಾಬೇಜ್ ಅದೇನು ಕಟ್ ಮಾಡಿ ಇಟ್ಕೊಂಡಿನಲ್ಲ ಅದಕ್ಕೆ ಹಾಕ್ತೀನಿ ನೋಡಿ. ನೋಡಿ, ಇಲ್ಲ ನಮ್ಮ ಕಡೆ ನೆನೆಸಿರುವ ಕಡಲೆಬೇಳೆ ಇಲ್ಲ ಅಂದರೆ ನೀವು ಮಸಾಲೆನ ಅಷ್ಟೇ ಹಾಕಿಬಿಟ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಒಂದು ಅರ್ಧ ಬಟ್ಲಾಗಷ್ಟು ಹಾಕಿರಿ. ಈಗ ಉಳಿದ ಇನ್ನೊಂದು ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ. ಟೇಸ್ಟು ಚೆನ್ನಾಗಿ ಬರ್ತದೆ, ಡೈಜೆಷನ್ಗೂ ತುಂಬಾ ಒಳ್ಳೇದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿರಿ, ವೆಜಿಟೇಬಲ್ಸೂ ತುಂಬ ನೀರು ಬಿಡ್ತದೆ ರೀ ಅದೆಲ್ಲನೂ. ನೋಡಿ ನೋಡಿ ಇಲ್ಲಿ ನೀರು ಹಾಕ್ದೇ ಇದು ಮಾಡುವಂಥ ರೆಸಿಪಿ ರೀ. ನೋಡಿ, ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಇಲ್ಲಿ ಅಕ್ಕಿ ಹಿಟ್ಟು ಬದಲಿ ಜೋಳದ ಹಿಟ್ಟನ್ನಾದ್ರೂ ತೊಗೋಬೋದು, ಸಜ್ಜೆ ಹಿಟ್ಟನ್ನಾದ್ರೂ ತೊಗೋಬೋದು. ನೋಡಿ, ಒಂದು ಬಟ್ಲಾಗಷ್ಟು ಹಾಕ್ತೀನಿ, ಅಷ್ಟು ಹಿಟ್ಟು ಹಿಡಿಸ್ತದೆ ರೀ. ಇಲ್ಲಾಂದ್ರೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ನೀವು ಒಂದು ಮೂರು ಸ್ಪೂನಾಗಷ್ಟು ಅಕ್ಕಿ ಹಿಟ್ಟು, ಮೂರು ಸ್ಪೂನಾಗಷ್ಟೇ ಜೋಳದ ಹಿಟ್ಟು, ಸಜ್ಜೆ ಹಿಟ್ಟು, ಆ ರೀತಿ ಮಿಕ್ಸ್ ಹಿಟ್ಟುಗಳನ್ನ ಹಾಕಿಬಿಟ್ಟು ಆ ರೀತಿಯೂ ಮಾಡ್ಕೋಬೋದು ರೀ, ನಡೀತದೆ. ನೋಡಿ, ಇದೇ ರೀತಿಯೇ ಇರ್ಬೇಕು ನೋಡಿರಿ. ನಾ ಏನು ನೀರು ಹಾಕೊಂಡ್ರೆ ತುಂಬ ಗಟ್ಟಿನೂ ಅಲ್ಲ, ಜಾಸ್ತಿ ಹಿಟ್ಟೂ ಆಗಬಾರ್ದು ರೀ. ನೋಡಿ, ಈ ರೀತಿ ಕರೆಕ್ಟಾಗಿ ಬೈಂಡ್ ಆಗಾಕತ್ತೈತಲ್ಲ ನೋಡಿರಿ.
ಇದನ್ನು ನೀವು Breakfast, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ನಾನಂತೂ ಇದನ್ನು Cabbage Paratha ಅಂತ ಕರಿತೀನಿ ರೀ. ಈಗ ಇದನ್ನು ಅನ್ಕತಕ್ಕ ಸೈಡ್ಗೆ ಸೈಡ್ಗೆ ಇಡ್ತೀನಿ. ಒಂದು ಚಟ್ನಿಯನ್ನು ಮಾಡ್ಕೊಂಡ್ರಿ ನೋಡಿ. ಚಟ್ನಿ ಒಂದು ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಒಂದೇ ಮೆಣಸಿನ್ಕಾಯಿನ ಹಾಕ್ರಿ. ಒಂದು ಮೂರು ಸ್ಪೂನ್ ಆಗಷ್ಟು ಶೇಂಗಾನ, ಹುರಿದಿರೋ ಶೇಂಗಾನ ಸಿಪ್ಪೆ ತೆಗೆದ್ಬಿಟ್ಟು ಹಾಕಿದ್ದೀನಿ. ದೊಡ್ಡ ಸ್ಪೂನ್ ಇದ್ದರೆ ಎರಡೇ ಸ್ಪೂನ್ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಇಲ್ಲಿ ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರು ಹಾಕಿ ನೋಡಿ ಒಂದು ಮೂರು ಸ್ಪೂನ್ ಆಗಷ್ಟು ಮೊಸರು ಹಾಕಿ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ ಚಟ್ನಿ ಕಲರ್ನು ನೋಡಿರಿ ತುಂಬಾ ಚೆನ್ನಾಗಿ ಬಂದೈತೆ, ತುಂಬ ಟೇಸ್ಟಿಯಾಗಿರುವಂಥ ಶೇಂಗಾ ಚಟ್ನಿ ರೆಡಿ ಆಗಿದೆ. ಇಲ್ಲ ಇದನ್ನು ಮಾಡಿ ತೋರಿಸಿದ್ದೀನಿ, ಇದೊಂದು ಹೊಸ ಥರದ ಚಟ್ನಿ ಚೆನ್ನಾಗಿರ್ತದೆ, ಮಾಡಿ ನೋಡಿರಿ. ಇಲ್ಲ ನಮ್ಗೆ ಬೇಡ ಅಂದ್ರೆ ನೀವು ಸಾಸ್ ಜೊತೆನೂ ಸೆಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು, ನಡೀತದೆ. ಈಗ ಇದನ್ನು ಸೈಡಿಗೆ ಇಡ್ರಿ, ಚಟ್ನಿ ರೆಡಿ ಆಗ್ಯದ ನೋಡಿ. ಹಾಗೆ ವೆಜಿಟೇಬಲ್ಸು ನೀರು ಬಿಡ್ತಿರ್ತದೆ, ಅದು ಮತ್ತೇನಾಗ್ತದೆ ರೀ, ಹಿಟ್ಟು ಮೆತ್ತಗನೆ ಆಗ್ತಿರ್ತದೆ. ಇದನ್ನೇನು ಕಲಸಿ ತುಂಬ ಹೊತ್ತುವರೆಗೂ ನೆನೆ ಹಾಕಿ ಇಡೋದಿಲ್ಲ. ಇಲ್ಲಿ ಇದು ಹೋಳಿಗೆ ಮಾಡೋ ಶೀಟ್ ಅದ್ರಿ, ಇದ್ರ ಮೇಲೇನೂ ತಟ್ಬಿಟ್ಟು ತೋರಿಸ್ತೀನಿ. ಇಲ್ಲಾಂದ್ರೆ ನೀವು ಬಟರ್ ಪೇಪರ್ ಮೇಲೂ ಮಾಡ್ಕೋಬೋದು, ಇಲ್ಲಾಂದ್ರೆ ಡೈರೆಕ್ಟ್ ತೆವೆಯಲ್ಲಿನೂ ತಟ್ಕೋಬೋದು, ನಡೀತದೆ. ನೋಡಿ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ನೋಡಿ ಈ ಶೀಟ್ ಮೇಲೆ ಮಾಡ್ರೆ ಒಂದು ಸ್ವಲ್ಪ ತೆಳವಾಗಿ ತಟ್ಕೋಬೋದು, ಇಲ್ಲ ಡೈರೆಕ್ಟ್ ತೆವೆ ಒಳಗನೆ ನೀವು ತಟ್ಬೋದು. ಬಟ್ ಅದಕ್ಕೊಂದು ಸ್ವಲ್ಪನೇ ಏನಾಗ್ತಾವೆ ರೀ, ಅವು ದಪ್ಪ ಆಗ್ತಾವೆ ಅಷ್ಟೇ. ನೋಡಿ ಈ ರೀತಿ ಬರೀ ಅಕ್ಕಿ ಹಿಟ್ಟಿನಲ್ಲಿನೂ ಮಾಡ್ಕೋಬೋದು ನೀವು. ಇಲ್ಲಾಂದ್ರೆ ಸಜ್ಜೆ ಹಿಟ್ಟು, ಜೋಳದ ಹಿಟ್ಟು, ಆ ರೀತಿ ಕಡಲೆ ಹಿಟ್ಟು ಮೂರು ಮಿಕ್ಸ್ ಮಾಡಿಬಿಟ್ಟು ಮಾಡ್ಕೋಬೋದು, ನಡೀತದೆ. ನೋಡಿರಿ ಆಲ್ರೆಡಿ ತೆವೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ ಅದೇ ಹೇಳಿಲ್ಲ, ಈ ಶೀಟ್ನಲ್ಲೇ ಒಂದು ಸ್ವಲ್ಪ ತೆಳುವಾಗಿ ತಟ್ಕೋಬೋದು. ನೀವು ಡೈರೆಕ್ಟ್ ತೆವೆಯಲ್ಲಿನೂ ತಟ್ಬಿಟ್ಟು ಮಾಡ್ಬೋದು. ಮಾಡ್ರೆ ಏನಾಗ್ತದೆ ರೀ, ಒಂಚೂರು ಇದಕ್ಕಿಂತ ಚೂರು ದಪ್ಪ ಬರ್ತಾವೆ ಅಷ್ಟೇ ರೀ. ನೋಡಿ ತೆವೆನೂ ಚೆನ್ನಾಗಿ ಕಾಯ್ದದ್ರಿ. ಈ ಶೀಟ್ ತರಿಸ್ಲೇನೆ ಈಗ ಎತ್ತಿ ಹಾಕೊಂಡ್ರಿ ಇದನ್ನು. ನೋಡಿ ಎಷ್ಟು ಕಲರ್ಫುಲ್, ಎಷ್ಟು ಚೆನ್ನಾಗಿ ಕಾಣತ್ತದ ನೋಡಿ. ನೋಡಿ ಒಂದು ಸ್ವಲ್ಪ ಏನಾಗ್ತದೆ, ಅದು ಬೇಯ್ದ ಮೇಲೆ ಏನಾದ್ರು ಶೀಟ್ ತಾನಾಗಿ ಬಿಟ್ಬಿಡ್ತದೆ ರೀ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ತಾ ಇದೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೀವು ಇದನ್ನು Breakfast, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ಅಥವಾ ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡಿ. ಇನ್ನೊಂದನ್ನು ನೋಡಿರಿ, ನಾನು ಇಲ್ಲಿ ಈ ರೀತಿ ನಿಮ್ಮ ಕಡೆ ಹೋಳಿಗೆ ಮಾಡೋ ಶೀಟ್ ಇಲ್ಲಾಂದ್ರೆ ಈ ರೀತಿ ತೆವೆಯಲ್ಲಿನೂ ನೋಡಿರಿ, ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಡ್ರಿ, ಇಟ್ಟ ಈ ರೀತಿ ತಟ್ಟಿಬಿಟ್ಟು ತೊಗೋಬೋದು. ಸ್ವಲ್ಪ ಅದಕ್ಕಿಂತ ಇವು ದಪ್ಪಾಗಿ ಬರ್ತಾವೆ ಅಷ್ಟೇ ರೀ. ಕೈಗೆ ಒಂಚೂರ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ತಟ್ಟಿಬಿಟ್ಟು ತೊಗೋರಿ. ಇಲ್ಲಾಂದ್ರೆ ಕಾಟನ್ ಬಟ್ಟೆ ಇತ್ತಂದ್ರೆ ಅದನ್ನು ತೊಯ್ಸ್ಬಿಟ್ಟು ತೊಗೊಂಡು ಅದ್ರ ಮೇಲೆ ಬಟ್ಟೆ ಮೇಲೆ ತಟ್ಟಿಬಿಟ್ಟು ನೀವು ಬಟ್ಟೆ ಧರಿಸ್ಲೇನ ತೆವಿ ಮೇಲೆ ಹಾಕೋಬೋದು. ಯಾವುದೇ ರೀತಿನೂ ಮಾಡ್ಕೊರಿ, ನಡೀತದೆ.
ನೋಡಿ, ಎರಡೂ ರೀತಿ ಮಾಡಿಬಿಟ್ಟು ತೋರಿಸಿದ್ದೀನಿ ನೋಡಿರಿ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಎಷ್ಟೋ ಸಲ ರೊಟ್ಟಿ ಚಪಾತಿ ಮಾಡೋಕ್ಕೆ ಬೇಜಾರಾಗಿರ್ತೈತಿ, ಈ ರೀತಿ ಹೆಲ್ದಿಯಾಗಿಯೂ ಮಾಡ್ಕೋಬೋದು, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇದು ಬರೀ Breakfast ಅಷ್ಟೇ ಅಲ್ಲ, ನೀವು ಲಂಚು ಡಿನ್ನರ್ಕಾದರೂ ಮಾಡ್ಕೋಬೋದು ನೋಡಿರಿ. ಎಲ್ಲನೂ ಎಷ್ಟು ಚೆನ್ನಾಗಿ ಬಂದವು. ಸ್ವಲ್ಪ ಶೀಟ್ ಮೇಲೆ ಮಾಡ್ಕೊಳ್ಳೋದ್ರಿಂದ ಈ ರೀತಿ ತೆಳುವಾಗಿಯೇ ತಟ್ಕೋಬೋದು ನೋಡಿರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Cabbage Paratha ರೆಡಿ ಆಗ್ಯಾವ್ರಿ. ಈ ಹೊಸ ಥರದ ಚಟ್ನಿ ಜೊತೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಅಥವಾ ಕ್ಯಾಬೇಜ್ದಿಂದ ನೀವು ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಹೊಸ ಥರದ ಶೇಂಗಾ ಚಟ್ನಿ ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ಇಲ್ಲ ಈ ರೀತಿ ಚಟ್ನಿ ಮಾಡ್ಕೊಳ್ಳೋದು ಬೇಡ ಅಂದರೆ ನೀವು ಸಾಸ್ ಜೊತೆ, ಶೇಜ್ವಾನ್ ಚಟ್ನಿ ಜೊತೆ ಅಥವಾ ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ನಡೀತದೆ ರೀ. ನಿಮಗೆ ಯಾವ ರೀತಿ ಇಷ್ಟನ ನೀವು ಆ ರೀತಿ ಇದನ್ನು ಸರ್ವ್ ಮಾಡ್ಬೋದು ರೀ. ನೋಡಿ, ಈ Cabbage Paratha Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ದಿನಾಲು ಒಂದೇ ಥರದ ಅಡುಗೆ ತಿಂದು ಬೇಜಾರಾಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.